Hi hello friends, art of cooking ಚಾನಲ್ಗೆ ಸ್ವಾಗತ. ಇಂದು ನಾವು ಟೇಸ್ಟಿಯಾದ ಹಾಗೂ ಕಡಿಮೆ ಸಮಯದಲ್ಲಿ ರುಚಿಕರವಾಗಿ ಮಾಡಿಕೊಳ್ಳಬಹುದಾದಂತಹ ಒಂದು didirsaru ಅಥವಾ ಹುಣಸೆಹಣ್ಣಿನ ಗೊಜ್ಜು ಏನಾದ್ರು ಹೇಳ್ಬೋದು. ಈ ರೀತಿಯಾದ ಒಂದು ಸಾರನ್ನು ಮಾಡೋಣ. ಇದಕ್ಕೆ ಬೇಕಾದ ಪದಾರ್ಥಗಳು ಹುಣಸೆಹಣ್ಣಿನ ರಸ, ಬೆಳ್ಳುಳ್ಳಿ, ಈರುಳ್ಳಿ, ಮೆಂತ್ಯ, ಸಾಸಿವೆ, ಜೀರಿಗೆ, ಅರಿಶಿನ, ತೆಂಗಿನ ತುರಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ಉಪ್ಪು ಮತ್ತು ಬೆಲ್ಲ. ಈಗ ಮಾಡುವ ವಿಧಾನವನ್ನು ನೋಡೋಣ. ಒಂದು ಬಾಣಲಿಗೆ ಒಂದಿಲ್ಲ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಕೆಲವೊಮ್ಮೆ ಏನೂ ತರಕಾರಿ ಇರಲ್ಲ, ಆ ಟೈಮಲ್ಲಿ ಏನಾದ್ರು ಮಾಡಬೇಕು ಅಂದಾಗ ಹೀಗೆ ಇಮಿಡಿಯೇಟಾಗಿ ತಕ್ಷಣಕ್ಕೆ ಮಾಡ್ಕೋಬೋದು. ಇಲ್ಲ ಟ್ರಾವೆಲ್ ಗೀವೆಲ್ ಮಾಡ್ಕೊಂಬಂದು ಸುಸ್ತಾಗಿದೆ, ನಮ್ಮ ಹತ್ರ ಏನೂ ಮಾಡೋಕ್ಕಾಗಲ್ಲ ಅಂದಾಗ ಸಹ ಈ ರೀತಿ ಈಸಿಯಾದ ರೆಸಿಪಿಗಳನ್ನು ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಸಹ ಚೆನ್ನಾಗಿರುತ್ತೆ, ಬೇಗನೂ ಸಹ ಕೆಲಸ ಆದಂಗಾಗತ್ತೆ. ನಂತರ ಸ್ವಲ್ಪ ಸಾಸಿವೆ, ಜೀರಿಗೆ, ಮೆಂತ್ಯ ಹಾಗೂ ಕರಿಬೇವು, ಜಜ್ಜಿಟ್ಕೊಂಡಿರುವ ಬೆಳ್ಳುಳ್ಳಿನೂ ಸಹ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಇದಕ್ಕೆ ತೊಗರಿಬೇಳೆ, ಟೊಮೆಟೊ ಇದು ಯಾವುದನ್ನು ಉಪಯೋಗಿಸದೇ ಇರೋದ್ರಿಂದ ಈರುಳ್ಳಿ ನಿಮ್ಮ ಚಾಯ್ಸಿಗೆ ಅನುಗುಣವಾಗಿ ಹಾಕ್ಕೋಬೋದು. ಚೆನ್ನಾಗಿ ಈರುಳ್ಳಿನೂ ಸಹ ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಕಂದು ಬಣ್ಣ ಬರಬೇಕು, ಅಲ್ಲಿವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಸಾರಿನ ಪುಡಿ ಅಥವಾ ರಸಂ ಪೌಡ್ರು ಇದ್ದೇ ಇರುತ್ತೆ. ಅದನ್ನೇ ಉಪಯೋಗಿಸ್ಕೊಂಡು ಈ ರೀತಿಯಾಗಿ ಟೇಸ್ಟಿಯಾದ ಗೊಜ್ಜನ್ನು ರೆಡಿ ಮಾಡ್ಕೋಬೋದು. ಇದರ ಮೈನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಹುಣಸೆ ಹಣ್ಣು. ಸ್ವಲ್ಪ ಹುಣಸೆ ರಸ ಮುಂದಿದ್ರೆ ಈ ಸಾರಿನ ರುಚಿ ತುಂಬಾ ಟೇಸ್ಟಾಗಿರುತ್ತೆ. ತಕ್ಷಣ ಮಾಡ್ಕೋಬೇಕು ಅಂದರೆ ಹುಣಸೆ ಹಣ್ಣನ್ನು ಒಂದು ಎರಡು ನಿಮಿಷಗಳ ಕಾಲ ಬಿಸಿನೀರಲ್ಲಿ ಕುದಿಸಿ ತೆಕ್ಕೊಳ್ಳೋದ್ರಿಂದ ಹುಣಸೆ ರಸ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಂತರ ಕುದೀತಾ ಇರುವ ಹುಣಸೆ ರಸಕ್ಕೇ ತೆಂಗಿನ ತುರಿ ಸಹ ಹಾಕ್ಕೊಂಡು ನಿಮಗೆ ಯಾವ ಕನ್ಸಿಸ್ಟೆನ್ಸಿನಲ್ಲಿ ಸಾರು ಬೇಕೋ ಅಷ್ಟು ನೀರನ್ನು ಸಹ ಮಿಕ್ಸ್ ಮಾಡ್ಕೊಳ್ಳಿ. ಹುಣಸೆ ರಸ ಹಾಕೋದ್ರಿಂದ ಸ್ವಲ್ಪ ಬೆಲ್ಲ ಹಾಕಿದ್ರೇ ಈ ಸಾರಿನ ರುಚಿ ಚೆನ್ನಾಗಿರತ್ತೆ. ಸಾರಿನ ಪುಡಿ ಅಥವಾ ರಸಂ ಪೌಡ್ರು ಪೌಡ್ರು ಇದು ಯಾವುದೂ ಇಲ್ಲದೆ ಹೋದರೆ ಸ್ವಲ್ಪ ಕೊ ಧನಿಯಾ ಪೌಡ್ರು ಹಾಗೂ ಅಚ್ಕಾರದ ಪುಡಿ ಹಾಕಿದರೂ ಸಹ ಈ ಗೊಜ್ಜು ಟೇಸ್ಟಾಗಿ ಆಗುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಹಾಕಿ ಒಂದು ಎರಡು ಮೂರು ನಿಮಿಷಗಳ ಕಾಲ ಕುದಿಸ್ಕೊಳ್ಳಿ.
ನಾವು ಏನು ಈರುಳ್ಳಿ ಹಾಕಿರ್ತೀವೋ ಅದೇ ಇದರಲ್ಲಿ ತಿಕ್ನೆಸ್ ಕೊಡುತ್ತೆ. ನಂತರ ಖಾರಕ್ಕೆ ಅನುಗುಣವಾಗಿ ಸಾರಿನ ಪುಡಿನೂ ಸಹ ಹಾಕಿ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕೈಯಾಡಿಸಿ ಒಂದು ಮೂರು ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ didirsaru ಅಥವಾ ಬೆಲ್ಲ ಹುಣಸೆಹಣ್ಣಿನ ಗೊಜ್ಜು ರೆಡಿ ಆಗುತ್ತೆ. ಇದನ್ನು ಬಿಸಿ ಬಿಸಿ ಅನ್ನದ ಜೊತೆಗೆ ಊಟ ಮಾಡೋಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ತುಂಬಾ ಟೇಸ್ಟ್ ಅನಿಸುತ್ತೆ. ನೀವು ಸಹ ಈ ರೆಸಿಪಿಯನ್ನು ಮಾಡಿ ಹೇಗಾಯಿತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನೂ ಹಲವಾರು ರಸಂ ವಿಡಿಯೋಗಳು ನನ್ನ ಚಾನಲ್ನಲ್ಲಿದೆ, ಹೋಗಿ ಚೆಕ್ ಮಾಡಿ. Thank you.